ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ Naleya Naksatra ಚಾನೆಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಇಂದು ನಾವು ನೋಡಲಿರುವ ವಿಡಿಯೋ ಸಾಮಾನ್ಯವಲ್ಲ, ಎಲ್ಲರಿಗೂ ಅಲ್ಲ, ಕನ್ಯಾ ರಾಶಿಯವರಿಗೆ ಮಾತ್ರ. ಫೆಬ್ರವರಿ 2026 ದಿನ 1, 2, 3, 4 ಹಾಗೆ 5. ಈ 5 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆದದ್ದು ಯಾದೃಚ್ಛಿಕ ಅಲ್ಲ, ಇದು ದೇವರ ಯೋಜನೆ. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಹೇಳುವ ಒಂದು ಮಾತು ಜೀವನಕ್ಕೆ ದಿಕ್ಕು ಕೊಡುತ್ತದೆ. ಕನ್ಯಾ ರಾಶಿಯವರಿಗೆ ಒಳಗಿನ ನೋವು. ಕನ್ಯಾ ರಾಶಿಯವರು ಹೊರಗೆ ಶಾಂತ, ಒಳಗೆ ಬಿರುಗಾಳಿ. ಎಲ್ಲರಿಗಾಗಿ ಬದುಕಿ ತಮ್ಮ ನೋವನ್ನು ಮರೆಮಾಚುವವರು. ನೀವು ಭವಿಷ್ಯ ಯಾರಿಗೂ ನಿಮ್ಮ ಕಷ್ಟ ಹೇಳಿಲ್ಲ, ರಾತ್ರಿ ನಿದ್ದೆ ಬರಲಿಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ಯೋಚಿಸುತ್ತಿದ್ದೀರಾ? ಇದೇ ಕಾರಣಕ್ಕೆ ದೇವರು ನಿಮ್ಮನ್ನು ತಡವಾಗಿ ಆದರೆ ಶಾಶ್ವತವಾಗಿ ಎತ್ತಿ ಹಿಡಿಯುತ್ತಾನೆ. ದಿನ 1, ಮನಸ್ಸು ಭಾರವಾದ ದಿನ. ಒಂದನೆಯ ದಿನ ನಿಮ್ಮ ಮನಸ್ಸು ತುಂಬ ಭಾರವಾಗಿತ್ತು. ಯಾವುದೋ ಕಳೆದುಕೊಂಡ ಅನುಭವ, ಒಬ್ಬರೇ ಇರಬೇಕು ಅನಿಸಿದ ದಿನ. ಕೆಲವರಿಗೆ ಹಳೆಯ ನೆನಪು, ಹಳೆಯ ವ್ಯಕ್ತಿ, ಹಳೆಯ ನೋವು ಮತ್ತೆ ಕಾಡಿತು. ಇದು ಶಿಕ್ಷೆ ಅಲ್ಲ, ಇದು ಮನಸ್ಸು ಶುದ್ಧವಾಗುವ ಪ್ರಕ್ರಿಯೆ. ದಿನ 2, ಹಣ ಮತ್ತು ಕೆಲಸದ ಒತ್ತಡ. ಹಣ ಕೈಯಲ್ಲಿ ಉಳಿಯುತ್ತಿಲ್ಲ ಅನಿಸಿತು, ಕೆಲಸದಲ್ಲಿ ಗೌರವ ಇಲ್ಲ ಅನಿಸಿತು, ಭವಿಷ್ಯದ ಬಗ್ಗೆ ಭಯ. ಉದ್ಯೋಗದಲ್ಲಿ ಇರುವವರಿಗೆ ಜಾಬ್ ಇನ್ಸೆಕ್ಯೂರಿಟಿ, ಬಾಸ್ ಪ್ರೆಷರ್, ವ್ಯವಹಾರಸ್ಥರಿಗೆ ನಷ್ಟದ ಭಯ. ದೇವರು ಇಲ್ಲಿ ಒಂದು ಸೂಚನೆ ಕೊಡುತ್ತಿದ್ದಾನೆ, ಹಳೆಯ ಮಾರ್ಗ ಬಿಟ್ಟು ಹೊಸ ದಾರಿಗೆ ಹೋಗಲು ತಯಾರಾಗಿ ಎಂದು. ಮೂರನೆಯ ದಿನ, ಈ ದಿನ ದೇವರ ಸಂಕೇತ. ಅಚಾನಕ್ ಒಳ್ಳೆಯ ಮಾತು, ಒಬ್ಬರಿಂದ ಧೈರ್ಯದ ಸಂದೇಶ, ದೇವರ ಹೆಸರು ಕಿವಿಗೆ ಬಂತು. ಕೆಲವರಿಗೆ ದೇವಸ್ಥಾನ ನೆನಪಾಯಿತು, ಕಣ್ಣೀರು ಬಂತು. ಇದು ದೇವರ ಸಂದೇಶ, ನಾನು ನಿನ್ನ ಜೊತೆ ಇದ್ದೀನಿ. ಈ ದಿನದಿಂದ ನಿಮ್ಮ ಕರ್ಮಫಲ ತಿರುಗಲು ಶುರು. ದಿನ 4, ಈ ದಿನ ನಿರ್ಧಾರ ಬದಲಾಗಿದ ದಿನ. ನಿಮ್ಮ ಯೋಚನೆ ಬದಲಾಯಿತು, ಇನ್ನು ಸಾಕು ಅನ್ನಿಸಿತು, ಹೊಸ ಜೀವನಕ್ಕೆ ಮನಸ್ಸು ಮಾಡಿದ್ದೀರಿ. ಇದು ಡೆಸ್ಟಿನಿ ಟರ್ನಿಂಗ್ ಪಾಯಿಂಟ್. ದಿನ 5, ಈ ದಿನ ಆಶಾಕಿರಣ. ಐದನೆಯ ದಿನ ಮನಸ್ಸಿಗೆ ಶಾಂತಿ, ಸಣ್ಣ ಒಳ್ಳೆಯ ಸುದ್ದಿ, ಬೆಂಬಲ ಕೊಡುವ ವ್ಯಕ್ತಿ. ಇದು ಸೂಚನೆ, ಮುಂದಿನ ದಿನಗಳಲ್ಲಿ ಹಣ, ಕೆಲಸ, ಗೌರವ ಬರುತ್ತದೆ. ಜೀವನದ ಮುಂದಿನ ದಿನಗಳಲ್ಲಿ ಭವಿಷ್ಯ, ಹಣಕಾಸಿನಲ್ಲಿ ಸುಧಾರಣೆ, ಕೆಲಸದಲ್ಲಿ ಗೌರವ, ಜೀವನದಲ್ಲಿ ಸ್ಥಿರತೆ, ಸಂತೋಷದ ದಿನಗಳು. ಆದರೆ ಆತುರ ಬೇಡ, ಯಾರಿಗೂ ನಿಮ್ಮ ಯೋಜನೆ ಹೇಳಬೇಡಿ. ಇದಕ್ಕೆ ಪರಿಹಾರಗಳು: ಪ್ರತಿ ಬುಧವಾರ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪ ಮಾಡಿ.
ತುಳಸಿ ಮುಂದೆ ದೀಪ ಹಚ್ಚಿ. ಹಸಿರು ವಸ್ತು ದಾನ. ಕೊನೆಯದಾಗಿ, ಈ ವಿಡಿಯೋ ನಿಮ್ಮ ಜೀವನಕ್ಕೆ ಸಂದೇಶ, ನಿಮ್ಮ ಆತ್ಮಕ್ಕೆ ಉತ್ತರ. ಈ ವಿಡಿಯೋ ಕನ್ಯಾ ರಾಶಿಯವರಿಗೆ ಉಪಯೋಗವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳ್ತಾ ಮತ್ತೆ ಭೇಟಿಯಾಗೋಣ ಪ್ರಿಯ ವೀಕ್ಷಕರೇ, ಮುಂದಿನ ರಾಶಿ ಫಲದೊಂದಿಗೆ.